ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ ಮಹಿ ಮೋಟಿವೇಶನ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಗುರುರಾಯರ ಆಶೀರ್ವಾದ ಅನುಗ್ರಹ ಸದಾಕಾಲ ನಿಮ್ಮೊಂದಿಗಿರಲಿ. ಸದಾಕಾಲ ಎಲ್ಲರನ್ನೂ ಕೂಡ ಗುರುರಾಯರು ನೆರಳಾಗಿ ಕಾಪಾಡಲಿ ಅಂತ ಕೇಳ್ಕೊಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ makara sankranti ಹಬ್ಬದ ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಜೊತೆಗೆ ನಾವೆಲ್ಲರೂ ಮುಖ್ಯವಾಗಿ ಅವತ್ತಿನ ದಿನ ರಾಯರ ಭಕ್ತರು ಅನ್ನೋಗಿಂತ ರಾಯರ ಮಕ್ಕಳಾಗಿ ಅವತ್ತಿನ ದಿನ ಮುಖ್ಯವಾಗಿ ಕೆಲವೊಂದು ಅಳಿಲು ಸೇವೆನ ರಾಯರ ಹೆಸರಲ್ಲಿ ನಾವು ಮಾಡೋಣ. ಯಾಕಂದರೆ ಆ ಒಂದು ಸೇವೆನ ಮಾಡೋದ್ರಿಂದ ಅವತ್ತಿನ ದಿನ ತುಂಬಾ ಒಳ್ಳೆಯ ದಿನ ಆಗಿರೋದ್ರಿಂದ ಅವತ್ತಿನ ದಿನ ನಾವು ರಾಯರ ಹೆಸರಲ್ಲಿ ಚಿಕ್ಕ ಪುಟ್ಟ ಅಳಿಲು ಸೇವೆನ ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ರಾಯರ ಒಂದು ಸಂಪೂರ್ಣವಾದಂಥ ಅನುಗ್ರಹವನ್ನು, ಸಂಪೂರ್ಣವಾದಂಥ ಆಶೀರ್ವಾದವನ್ನು ಕೂಡ ನಾವು ಪಡ್ಕೋಬಹುದು. ನಿಮಗೆಲ್ಲರಿಗೂ ಗೊತ್ತು, ಈ 2025ರಲ್ಲಿ ನಮಗೆ ಜನವರಿ 14ನೇ ತಾರೀಕು ಮಂಗಳವಾರ ಬಂದಿರತಕ್ಕಂಥದ್ದು makara sankranti ಹಬ್ಬ. makara sankranti ಹಬ್ಬ ಅಂತ ಅಂದರೆ ಸೂರ್ಯದೇವರು ಪ್ರತಿ ತಿಂಗಳು ಕೂಡ ಒಂದೊಂದು ರಾಶಿಗೆ ಸಂಚರಿಸ್ತಾನೆ ಇರ್ತಾರೆ. ಅದೇ ರೀತಿ ಧನು ರಾಶಿಯಿಂದ ಮಕರ ರಾಶಿಗೆ ಸೂರ್ಯದೇವರೇನು ಪ್ರವೇಶ ಮಾಡ್ತಾರಲ್ಲ, ಆ ದಿನವನ್ನೇ makara sankranti ಹಬ್ಬ ಅಂತ ಕೂಡ ಹೇಳಲಾಗುತ್ತೆ, makara sankranti ಅಂತ ಕೂಡ ಹೇಳಲಾಗುತ್ತೆ. ಈ ಸಮಯದಲ್ಲಿ ಅಂದರೆ ಮಕರ ಸಂಕ್ರಾಂತಿಯಿಂದ ಪ್ರಾರಂಭವಾಗಿ ಕರ್ಕಾಟಕ ಸಂಕ್ರಾಂತಿಯವರೆಗೂ ಇರುವಂಥ ಒಂದು ಅವಧಿಯನ್ನೇ ನಮಗೆ ಉತ್ತರಾಯಣ ಪುಣ್ಯಕಾಲ ಅಂತ ಕೂಡ ಹೇಳಲಾಗುತ್ತೆ. ಉತ್ತರಾಯಣ ಪುಣ್ಯಕಾಲದಲ್ಲಿ ಮಾಡುವಂಥ ಎಲ್ಲ ಒಂದು ಶುಭ ಕಾರ್ಯಗಳಿಗೂ ಕೂಡ, ಒಂದು ಒಳ್ಳೆಯ ಕೆಲಸಗಳಿಗೂ ಕೂಡ ಮುಕ್ಕೋಟಿ ದೇವಾನುದೇವತೆಗಳ ಒಂದು ಕರುಣಾದೃಷ್ಟಿ ಇರುತ್ತಂತೆ, ಮುಕ್ಕೋಟಿ ದೇವಾನುದೇವತೆಗಳ ಬೆಂಬಲ ಕೂಡ ಇರುತ್ತಂತೆ. ಹಾಗಾಗಿ ಆ ದಿನ ಕೆಲವೊಂದು ಅಳಿಲು ಸೇವೆನ ರಾಯರ ಹೆಸರಲ್ಲಿ ನಾನು ಮಾಡೋಣ ಅಂತ ಹೇಳ್ತಕ್ಕಂಥದ್ದು. ಉತ್ತರಾಯಣ ಪುಣ್ಯಕಾಲದಲ್ಲಿ ಹಗಲು ದೊಡ್ಡದಿರುತ್ತೆ, ಇರುಳು ತುಂಬ ಚಿಕ್ಕದಿರುತ್ತೆ, ನೀವೆಲ್ಲರೂ ನೋಡ್ಬೋದು. ಜೊತೆಗೆ ಇನ್ನೊಂದೇನಂತ ಅಂದರೆ ಎಲ್ಲ ಗಿಡ ಮರಗಳು ಇಷ್ಟು ದಿನ ಎಲೆ ಉದುರ್ತಾ ಇತ್ತಲ್ಲ, ಇನ್ನು ಮುಂದೆ ನಿಧಾನವಾಗಿ ಚಿಗುರುವಂಥ ಸಮಯ ಈ ಉತ್ತರಾಯಣ ಪುಣ್ಯದ ಕಾಲ ಸಮಯದಲ್ಲಿ ನಿಧಾನವಾಗಿ ಚಿಗುರುವಂಥ ಸಮಯ ಇಲ್ಲಿಂದ ಶುರುವಾಗುತ್ತೆ, ಹೊಸ ಎಲೆಗಳನ್ನ ಬಿಡುತ್ತೆ. ಅದೇ ರೀತಿ ನಿಮ್ಮೆಲ್ಲ ಕಷ್ಟಗಳು ಕೂಡ ಎಲ್ಲವೂ ದೂರ ಆಗಿ ಹೊಸ ಒಳ್ಳೆಯ ದಿನಗಳು ಶುರುವಾಗಲಿ, ಒಳ್ಳೆಯ ದಿನಗಳು, ಒಳ್ಳೆಯ ಕ್ಷಣಗಳು ಶುರುವಾಗಲಿ. ಯಾರಿಗೆಲ್ಲ ತುಂಬಾ ಕೆಲವೊಂದು ಬೇಡಿಕೆಗಳು ರಾಯರ ಪಾದಕ್ಕೆ ಇಟ್ಟಿರ್ತೀರ, ಇನ್ನೂ ಆಗಿಲ್ಲ ಅಂತ ನೀವು ಕಣ್ಣೀರು ಹಾಕ್ತಾ ಇರ್ತೀರಲ್ಲ, ನಿಮ್ಮ ಒಂದು ಕೋರಿಕೆಗಳನ್ನ ರಾಯರ ಆದಷ್ಟು ಬೇಗ ಈಡೇರಿಸ್ತಾರೆ ಅನ್ನುವಂಥ ನಂಬಿಕೆ ಕೂಡ ನನಗಿದೆ. ಈ ಒಂದು makara sankranti ಹಬ್ಬದ ದಿನ ಮಾಡುವಂಥ ಒಂದು ದಾನ ಧರ್ಮಗಳಿಗೆ ವಿಶೇಷವಾದಂಥ ಮಹತ್ವ ಇದೆ ಅಂತೆ. ದಾನ ಧರ್ಮಗಳಿಗೆ, ನದಿ ಸ್ನಾನಕ್ಕಾಗಿರ್ಬೋದು, ಪೂಜೆ ಪುನಸ್ಕಾರಗಳಿಗೆ ತುಂಬಾ ವಿಶೇಷವಾದಂಥ ಒಂದು ಮಹತ್ವ ಇದೆ. ಈ ಒಂದು ಉತ್ತರಾಯಣ ಪುಣ್ಯದ ಕಾಲ ಏನಿದೆಯಲ್ಲ, ದೇವಾನುದೇವತೆಗಳಿಗೆ ಹಗಲಿನ ಸಮಯ ಆಗಿರುತ್ತಂತೆ. ಈ ದಕ್ಷಿಣಾಯನ ಸಮಯ ಏನಿದೆ ಅಲ್ಲ, ದಕ್ಷಿಣಾಯನ ಕಾಲ ಏನಿದೆ ಅಲ್ವಾ, ಅದು ದೇವಾನುದೇವತೆಗಳಿಗೆ ಇರುಳಿನ ಸಮಯ ಆದರೆ, ಉತ್ತರಾಯಣ ಪುಣ್ಯದ ಕಾಲ ಏನಿದೆ ದೇವಾನುದೇವತೆಗಳಿಗೆ ಹಗಲಿನ ಸಮಯ ಆಗಿರುತ್ತಂತೆ. ಹಾಗಾಗಿ ತುಂಬ ಜನ ನೋಡ್ಬೋದು ನೀವು, ಈ ಸಮಯದಲ್ಲಿ ಗೃಹ ಪ್ರವೇಶ ಆಗಿರ್ಬೋದು, ಮದುವೆ ಆಗಿರ್ಬೋದು, ಮುಂಜಿ ಆಗಿರ್ಬೋದು, ಒಳ್ಳೆ ಒಳ್ಳೆ ಕೆಲಸಗಳನ್ನು ಈ ಸಮಯದಲ್ಲಿ ಮಾಡ್ತಾ ಇರ್ತಾರೆ. ಯಾಕಂದರೆ ಒಂದು ಶುಭ ಫಲಗಳನ್ನು ಪಡ್ಕೋತಾರಂತೆ. ಅದೇ ರೀತಿ ನಾವೆಲ್ಲರೂ ಕೂಡ ಅವತ್ತಿನ ದಿನ ಏನು ಮಾಡೋಣ ಅಂತ ಅಂದರೆ, sankranti ಹಬ್ಬದ ದಿನ ಏನು ಮಾಡೋಣ, ನಾವು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡ್ಕೊಂಡ್ಬಿಟ್ಟು ನಾವು ದೇವರ ಹತ್ರ, ರಾಯರ ಹತ್ರ ಪ್ರಾರ್ಥನೆನ ಮಾಡ್ಕೊಳ್ಳೋಣ. ಮೊದಲು ಮನೆ ದೇವರ ಹತ್ರ ಕೂತ್ಕೊಂಡು ಮನೆ ದೇವ್ರನ್ನ ವಿನಾಯಕರ ಹತ್ರ ನೆನೆಸ್ಕೊಂಡು ರಾಯರ ಹತ್ರ ಪ್ರಾರ್ಥನೆನ ಮಾಡ್ಕೊಳ್ಳೋಣ. ಬರೋ ವರ್ಷ ಅನ್ನೋಷ್ಟೊತ್ತಿಗೆ ನಮಗೂ ಕೂಡ ಒಳ್ಳೇದನ್ನ ಮಾಡಿ ಅಂತ ಕೇಳ್ಕೊಂಡು ಅವತ್ತಿನ ದಿನ ನಮಗೆ ಕೈಲಾದಷ್ಟು, ಯಾರಿಗೆ ಕೈಲಾಗುತ್ತೋ ಅವ್ರು ಮಾತ್ರ ಹೇಳ್ತಾ ಇದ್ದೀನಿ, ಎಲ್ಲರೂ ಮಾಡಿ ಅಂತ ಹೇಳ್ತಾ ಇಲ್ಲ, ದುಡ್ಡು ಖರ್ಚು ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಅಂದರೆ ಅವತ್ತಿನ ದಿನ ತುಂಬ ಒಳ್ಳೇದು. ಅವತ್ತಿನ ದಿನ ತುಂಬ ಜನಗಳು ನೋಡಿ ನೀವು ಎಳ್ಳು, ವಸ್ತ್ರ, ದಕ್ಷಿಣ ಸಹಿತ ದಾನವನ್ನು ನೀಡ್ತಾ ಇರ್ತಾರೆ, ದಾನವನ್ನು ಕೊಡ್ತಾ ಇರ್ತಾರೆ. ಅದೇ ರೀತಿ ನಾವೇನು ಮಾಡೋಣ ಅಂದರೆ ರಾಯರ ಹೆಸರಲ್ಲಿ ಯಾರನ್ನ ಹೊಟ್ಟೆ ಹಸ್ಕೊಂಡವ್ರಿಗೆ ಒಂದು ಊಟವನ್ನು ಕೊಡಿಸುವಂಥದ್ದು, ಅಥವಾ ಯಾರಿಗನ್ನ ನಾವು ಇರುವೆಗಳಿಗೆ ಸಕ್ಕರೆ ಹಾಕುವಂಥದ್ದು. ನಮಗೆ ಊಟ ಕೊಡಿಸುವಷ್ಟು ಶಕ್ತಿ ಇಲ್ಲ ಅಂತ ಅಂದರೆ ನಾವು ಇರುವೆಗಳಿಗೆ ಸಕ್ಕರೆ ಹಾಕುವಂಥದ್ದು, ಅಥವಾ ಏನೋ ಒಂದು ಕೈಲಾದಷ್ಟು ಸಹಾಯ ಮಾಡೋದು. ಇಲ್ಲಪ್ಪ ನಮಗೆ ಸ್ವಲ್ಪ ಶಕ್ತಿ ಇದೆ ಅಂತಂದರೆ ರಾಯರ ಮಠ ಇರುತ್ತೆ, ಹತ್ರದಲ್ಲಿ ರಾಯರ ಮಠ ಇದ್ದರೆ ಮಠಕ್ಕೆ ಹೋಗಿ ಅಥವಾ ಯಾವುದನ್ನ ಒಂದು ದೇವಸ್ಥಾನಕ್ಕೆ ಹೋಗಿ ರಾಯರ ಹೆಸರಲ್ಲಿ ಅನ್ನಪ್ರಸಾದಕ್ಕೆ ಏನೋ ಒಂದು ನಮ್ಮ ಕೈಲಾದಂಥ ಸಹಾಯ ಮಾಡೋದು, ಅಕ್ಕಿ ಆಗಲಿ ಏನೋ ಒಂದು ಕೊಡುವಂಥದ್ದು ದೇವಸ್ಥಾನಕ್ಕೆ, ಅಥವಾ ರಾಯರ ಮಠ ಹತ್ರ ಇದ್ದರೆ ದೀಪಕ್ಕೆ ಎಣ್ಣೆ ಕೊಡುವಂಥದ್ದು. ಜಗತ್ತಿಗೆ ಬೆಳಕನ್ನು ನೀಡ್ತಿರುವಂಥ ಗುರು ರಾಯರ ಆಶೀರ್ವಾದದಿಂದ ಎಷ್ಟೋ ಜನಗಳ ಜೀವನದಲ್ಲಿ ಬೆಳಕನ್ನು ನೀಡ್ತಾ ಇದ್ದಾರಲ್ಲ, ರಾಯರ ಮುಂದೆ ಒಂದು ಬೆಳಕನ್ನು ಇರುವಂಥ, ಬೆಳಕನ್ನು ಸೂಚಿಸುವಂಥ ದೀಪಕ್ಕೆ ನಾವು ಎಣ್ಣೆಯನ್ನು ಕೊಡಿಸುವಂಥದ್ದು. ದೀಪದ ಎಣ್ಣೆಯನ್ನು ಒಂದು ಚಿಕ್ಕದಾಗಿ 1/4 ಲೀಟರ್ ಪ್ಯಾಕೆಟು, ಅರ್ಧ ಲೀಟರ್ ಆಗಲಿ, 1 ಲೀಟರ್ ಆಗಲಿ ನಮ್ಮ ಕೈಲಾದಷ್ಟು ಕೊಡಿಸುವಂಥದ್ದು. ಇನ್ನೇನಾಗಲಿಲ್ಲ ಅಂದರೆ ಚಿಂತೆ ಮಾಡಬೇಡಿ, ನಾನಂತೂ ಖಂಡಿತವಾಗ್ಲೂ ಕೂಡ ಅವತ್ತು ನನ್ನ ಕೈಲಾದಷ್ಟು ಚಿಕ್ಕ ಪುಟ್ಟ ಅಳಿಲು ಸೇವೆನ ನಾನು ಮಾಡ್ತೀನಿ. ಅದರಿಂದ ಖಂಡಿತವಾಗ್ಲೂ ಕೂಡ ನಿಮಗೂ ಒಳ್ಳೇದಾಗುವಂಥದ್ದೇ. ಯಾಕಂದರೆ ನನ್ನ ಪ್ರೀತಿಯ ಕುಟುಂಬ ಆಗಿರ್ತೀರ, ಖಂಡಿತ ಒಳ್ಳೇದಾಗುತ್ತೆ. ಆದರೆ makara sankranti ಹಬ್ಬದ ದಿನ ನಾವೇನು ಕೆಲವೊಂದು ದಾನ ಧರ್ಮಗಳನ್ನ ಮಾಡ್ತೀವಲ್ಲ ಸ್ನೇಹಿತರೆ, ತುಂಬ ಒಳ್ಳೆಯದು. ಅವತ್ತು ಯಾರಿಗನ ಸಾಧ್ಯವಾದರೆ ಊಟವನ್ನು ಕೊಡಿಸಿ ನೀವು, ಸಾಧ್ಯವಾಗಿಲ್ಲ ಅಂದರೆ ಇರುವೆಗಳಿಗೆ ಸಕ್ಕರೆನ ಇಡಿ. ಇನ್ನು ಕೆಲವರು ಗೋಮಾತೆಗೆ ಪೂಜಿಸ್ತಾರೆ ಅವತ್ತು, ಅಂದರೆ ಗೋಮಾತೆಗೆ ಅಕ್ಕಿ ಬೆಲ್ಲವನ್ನು ತಿನ್ನಿಸ್ತಾ ಇರ್ತಾರೆ. ಗೋಮಾತೆಯನ್ನು ಪೂಜಿಸಿದ್ರು ಕೂಡ ತುಂಬಾ ಒಳ್ಳೆಯದು. ಯಾಕಂದರೆ ಮುಕ್ಕೋಟಿ ದೇವಾನುದೇವತೆಗಳನ್ನ ನಾವು ಗೋಮಾತೆಯಲ್ಲಿ ಕಾಣ್ತೀವಿ, ಆಯಿತಾ. ನಾವು ಏನಾದರೂ ಯಾರಿಗನ ಊಟ ಕೊಡಿಸ್ಬೇಕಾದ್ರೆ ಗುರು ರಾಘವೇಂದ್ರ ಅವ್ರಿಗೆ ಕೊಡಬೇಕಾದ್ರೆ ಗುರು ರಾಘವೇಂದ್ರ ಅಂತ ಹೇಳಿಕೊಡುವಂಥದ್ದು. ಯಾಕಂದರೆ ರಾಯರ ಪರವಾಗಿ ನಾವು ಕೆಲವೊಂದು ಸೇವೆಗಳನ್ನ ಮಾಡ್ತಾ ಇರ್ತೀವಿ. ಅದರಿಂದ ನಾವು ಮಂತ್ರಾಲಯದಲ್ಲಿ ಎಲ್ಲರ ರಾಯರ ಮಠದಲ್ಲಿ ನೋಡಿರ್ತೀವಿ ನಾವು, ತುಂಬ ಜನಕ್ಕೆ ಅನ್ನಪ್ರಸಾದ ಆಗ್ತಾ ಇರುತ್ತೆ, ತುಂಬ ಜನಗಳಿಗೆ ಎಷ್ಟೋ ಜನ ಭಕ್ತರು ಹೋಗಿ ಅಲ್ಲಿ ಪ್ರಸಾದವನ್ನು, ಪುಣ್ಯ ಪ್ರಸಾದವನ್ನು ಸ್ವೀಕರಿಸಿ ಬರ್ತಾ ಇರ್ತಾರೆ. ಅದೆಲ್ಲವೂ ಕೂಡ ರಾಯರ ಹೆಸರಲ್ಲಿ ನಡೀತಾ ಇದೆ ಅಲ್ವಾ. ಅದೇ ರೀತಿ ನಾವೆಲ್ಲರೂ ಕೂಡ ಚಿಕ್ಕ ಪುಟ್ಟ ಅಳಿಲು ಸೇವೆನ ಮಾಡುವಂಥದ್ದು. ಕೊಡೋದ್ರಿಂದ ಏನಾಗುತ್ತೆ ಅಂತ ಅಂದರೆ ಖಂಡಿತ ರಾಯರ ಒಂದು ಅನುಗ್ರಹ ನಮ್ಮ ಮೇಲಿರುತ್ತೆ, ರಾಯರ ಆಶೀರ್ವಾದ ಇರುತ್ತೆ. ಈ ವರ್ಷ ನೀವೇನು ಕೇಳ್ಕೊಂಡಿರ್ತೀರಾ, ಏನೋ ಒಂದು ಸಕ್ಸಸ್ ಆಗಬೇಕಂತ ಒಂದು ಕನಸಿರುತ್ತೆ ನಿಮಗೆ, ಬರೋ ವರ್ಷದೊಳಗೆ ನಾನು ಈ ಗುರಿ ಮುಟ್ಟಬೇಕು, ನನ್ನ ಕೆಲಸ ಆಗಬೇಕು, ನನ್ನ ಕಷ್ಟಗಳು ದೂರ ಆಗಬೇಕು ಅಂದರೆ ನೀವು ಮಾಡುವಂಥ ಅವತ್ತಿನ ದಿನ ನೀವು ಮಾಡುವಂಥ ಒಂದು ಸಹಾಯಗಳೇನಿದೆ, ಒಂದು ದಾನ ಧರ್ಮಗಳ ಒಂದು ಸೇವೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಆ ಸೇವೆ ಅಂತ ಏನಿದೆ ಅಲ್ಲ, ಆ ಸೇವೆ ನಿಮಗೆ ಮಾಡುವಂಥದ್ದು ಚಿಕ್ಕದಾಗಿ ಕಂಡರೂ ಕೂಡ ಅದರ ಫಲ ರಾಯರ ಸಾಕ್ಷಿಗೂ ಹೇಳ್ತೀನಿ, ತುಂಬ ದೊಡ್ಡದಾದಂಥ ಫಲವನ್ನು ನೀವು ಖಂಡಿತವಾಗ್ಲೂ ಕಾಣ್ತೀರಾ. ಯಾಕಂದರೆ ಅವತ್ತಿನ ದಿನ ಅಷ್ಟೊಂದು ವಿಶೇಷವಾದಂಥದ್ದು. ಅದಕ್ಕಾಗಿ sankranti ಹಬ್ಬದ ದಿನ sankranti ಒಂದು ಮಹತ್ವ ಇನ್ನೂ ತುಂಬ ಜನಕ್ಕೆ ಗೊತ್ತಿದೆ. ಆದರೆ ನಾನು ಹೇಳುವಂಥದ್ದು ಏನಂದರೆ, ರಾಯರ ಭಕ್ತರಾಗಿ ಈ ಒಂದು ಕೆಲವೊಂದು ಸೇವೆನ ಮಾಡೋದ್ರಿಂದ ಖಂಡಿತ ಅನುಗ್ರಹ, ಖಂಡಿತವಾಗ್ಲೂ ರಾಯರ ಅನುಗ್ರಹವನ್ನು ನಾವು ಪಡ್ಕೋಬೋದು.
ನಿಮ್ಮೆಲ್ಲರ ಕಷ್ಟಗಳು ದೂರ ಆಗಲಿ ಅನ್ನುವಂಥ ಒಳ್ಳೆಯ ಉದ್ದೇಶದಿಂದ ಇದನ್ನು ಹೇಳಿದ್ದೀನಿ. ನಾನು ಕೂಡ ಅವತ್ತು ನನ್ನ ಕೈಲಾದಂಥ ಸಹಾಯವನ್ನು, ಒಂದು ಸಹಾಯ ಅನ್ನೋಗಿಂತ ಸೇವೆಯನ್ನು, ರಾಯರು ಕೊಟ್ಟಂಥ ಶಕ್ತಿಯಿಂದ ಒಂದು ಅಳಿಲು ಸೇವೆಯನ್ನು ನಾನು ರಾಯರ ಹೆಸರಲ್ಲಿ ಮಾಡೋಕೆ ಇಷ್ಟಪಡ್ತಾ ಇದ್ದೀನಿ. ನೀವು ಕೂಡ ರಾಯರ ಹೆಸರಲ್ಲಿ ಖಂಡಿತವಾಗ್ಲೂ ಮಾಡಿ. ಅವತ್ತಿನ ದಿನ ವಿಶೇಷವಾದಂಥ ಒಂದು ನೆಮ್ಮದಿನ ನೋಡ್ತೀರಾ ನೀವು, ಖಂಡಿತ ನೆಮ್ಮದಿನ ನೋಡ್ತೀರಾ. ಬರ್ತಾ ಬರ್ತಾ ನಿಮ್ಮ ಕಷ್ಟಗಳು ಆ ಕ್ಷಣದಿಂದ, ಆ ದಿನದಿಂದ ನಿಮ್ಮೆಲ್ಲ ಕಷ್ಟಗಳು ಕೂಡ ದೂರ ಆಗ್ತಾ ಬರಲಿ. ಪ್ರತಿ ದಿನನೂ ಕೂಡ ನಿಮಗೆ ಗೆಲುವಾಗಿರಲಿ ಅಂತ ಕೂಡ ಕೇಳ್ಕೊತಾ ಇದ್ದೀನಿ. ಖಂಡಿತ ಎಲ್ಲರಿಗೂ ಒಳ್ಳೇದಾಗುತ್ತೆ. ಅವತ್ತು ಯಾರು ಕೂಡ ನಾನ್ ವೆಜ್ನ ತಿನ್ನುವಂಥದ್ದಲ್ಲ, ಉಪವಾಸ ಮಾಡಿ ಅಂತ ನಾನು ಏನು ಹೇಳ್ತಾ ಇಲ್ಲ ನಿಮಗೆ, ಆದರೆ ನಾನ್ ವೆಜ್ನ ತಿನ್ನುವಂಥದ್ದಲ್ಲ. ಸಾಧ್ಯವಾದಷ್ಟು ಅಳಿಲು ಸೇವೆನ ಮಾಡಿ. ನಿಮ್ಮ ಹತ್ರ ಜಾಸ್ತಿ ಇಲ್ಲ ಅಂತಂದರೆ ಇರುವೆಗಳಿಗೆ ಸಕ್ಕರೆನ ಕೊಡಿ, ಗೋಮಾತೆಗೆ ಏನಾದರೂ ಹಣ್ಣನ್ನು ತಿನ್ನಿಸಿ, ಖಂಡಿತ ಮಾಡಿ. ಎಲ್ಲರಿಗೂ ಕೂಡ ಒಳ್ಳೇದಾಗೇ ಆಗುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೂಡ ಕೇಳ್ಕೊತಾ ಇದ್ದೀನಿ. ರಾಯರ ಆಶೀರ್ವಾದ ಜೊತೆಗೆ ಸೂರ್ಯದೇವರ ಅನುಗ್ರಹ ಕೂಡ ನಿಮ್ಗಾಗತ್ತೆ. ಅವತ್ತಿನ ದಿನ ನೀವು ಮಾಡೋದ್ರಿಂದ ಸೂರ್ಯದೇವರ ಅನುಗ್ರಹ, ಮುಕ್ಕೋಟಿ ದೇವಾನುದೇವತೆಗಳ ಅನುಗ್ರಹ ಕೂಡ ನಿಮ್ಗಾಗತ್ತೆ. ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ನಮಸ್ಕಾರ.